ನಾನು 2023ರಲ್ಲಿ ಜಾಯ್ನಿಂಗ್ ಆಗಿದ್ದು, ಇವಾಗ 2 ವರ್ಷ ಆಯ್ತು ನನಗೆ. ಇವಾಗ ನಾನು ಹೋಗ್ತಿರೋದು ಈಗ ಜಮ್ಮು ರಜೌರಿಗೆ ಹೋಗ್ತಿರೋದು.
ಸ್ವಲ್ಪ ಒಳಗೆ ಬರ್ರಿ, ಒಳಗೆ ಬರ್ರಿ.
ಪುಂಚ್ ಮತ್ತು ರಜೌರಿನ ಮಿಡಲ್ ಬಾರ್ಡ್ರ್ ಬರುತ್ತೆ, ಅಲ್ಲೇ ನನ್ನ ಪೋಸ್ಟಿಂಗ್ ಇರೋದು. ಇವಾಗ ಅಲ್ಲೇ ಹೋಗೋದು. ಹೋದ ಸಂಡೇ ಬಂದಿದ್ದೆ, ಇವಾಗ ಮತ್ತೆ ಹೋಗ್ತಾ ಇದ್ದೀನಿ.
ಎಷ್ಟು ದಿನ ಆಯ್ತು ನೀವು ರಜೆ?
ರಜೆ ನಂದು ಒಂದು ತಿಂಗಳಾಯಿತು. ನೆಕ್ಸ್ಟ್ ಮಂತ್ 1ನೇ ತಾರೀಕು ನಂದು ರಿಪೋರ್ಟಿಂಗ್ ಇತ್ತು. ಆದರೆ ಈಗ ಮಿಡಲ್ ಕರೆದಿರೋದಕ್ಕೆ ಒಂದು ವಾರಕ್ಕೆ ವಾಪಸ್ ಹೋಗ್ತೀನಿ.
ಏನು ಸೀದಾ ಯುದ್ಧಕ್ಕೆ ಹೋಗೋದ್ರ?
ಹಾಂ, ಸೀದಾ ಅಲ್ಲಿ ಟ್ರಾನ್ಸಿಟ್ ಕ್ಯಾಂಪ್ ಅಂತ ಜಮ್ಮುವಲ್ಲಿ ಇರ್ತೀವಿ. ಆಮೇಲೆ ಅಲ್ಲಿಂದ ಮುಂದೆ ಆರ್ಡರ್ ಬಂದಿಂದ ಅದ್ರ ಥರ ಮಾಡ್ತೀವಿ.
ಈ ರೀತಿ ಯಾವಾಗ ಕರೆ ಬಂದೈತ್ರಿ?
ಇಲ್ಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲ ನನ್ನ ಸರ್ವಿಸ್ ಇನ್ನು, ಇದೇ ಫಸ್ಟ್ ಟೈಮ್ ನಂದು.
ಎಲ್ಲೆಲ್ಲೆಲ್ಲ ಸೇವೆ ಮಾಡಿರಿ ನೀವು?
ನಾನು ಪಂಜಾಬಲ್ಲಿದ್ದೆ ಇದಕ್ಕಿಂತ ಮುಂಚೆ, ಜಲಾಲಾಬಾದ್ ಒಳಗೆ. ಅಲ್ಲಿಂದ ಅಲ್ಲೂ ಇಂಡಿಯಾ ಪಾಕಿಸ್ತಾನ ಬಾರ್ಡ್ರೆ. ಆದರೆ ಅಲ್ಲಿ ಇಂಥ ಸಿಚುವೇಶನ್ ಏನೂ ಇರಲಿಲ್ಲ.
ಗಂಗಾಧರಣ ಫೋಟೋ.
ಇವಾಗ ಸೆಕೆಂಡ್ ಪೋಸ್ಟಿಂಗ್ ನಂದು ಇವಾಗ ಒಂದು ತಿಂಗಳಾಯ್ತು ನಾನು ಜಮ್ಮುಗೆ ಬಂದು. ಇವಾಗ
ಸದ್ಯ ಯುದ್ಧ ನಡೀತಾ ಇದೆ, ನೀವು ಹೋಗ್ತಾ ಇದ್ದೀರಿ, ಏನು?
ಒಂದು ಕಿಚ್ಚಿದೆ, ಒಂದು ಜೋಶ್ ಇದೆ. ಇಂಥ ಶಾರ್ಟ್ ಟೈಮ್ ಒಳಗೆ ಸರ್ ಈ ಥರ ಆಪರ್ಚುನಿಟಿ ಎಲ್ಲ ಯಾರಿಗೂ ಸಿಗಲ್ಲ. ಏನೋ ಸಿಕ್ಕಿದೆ, ಅವ್ನು ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅನ್ನೋದು ಒಂದು ಆಸೆ.
ನಿಮ್ಮ ತಂದೆ ತಾಯಿ ಏನು ಹೇಳ್ತಾರೆ?
ತಂದೆ ತಾಯಿ ಅಂತೂ ಅವರು ಇವಾಗ ಫುಲ್ ಜೋಶ್ ಕೊಟ್ಟೆ ಕಳಿಸಿದ್ದಾರೆ. ಇವರೇ ನಮ್ಮ
ತಂದೆ ಏನು ಮಾಡ್ತಾರೆ?
ಅವರು ವ್ಯಾಲ್ಯೂಯೇಷನ್ ಡ್ಯೂಟಿ ಅಂತ ಬೆಂಗಳೂರಿಗೆ ಹೋಗಿದ್ದಾರೆ.
ಹಾಂ ಹಾಂ
ಇವ್ರು ನಮ್ಮ ದೊಡ್ಡಪ್ಪ, ಇವರು ex BSF.
Okay ಆಗಿದ್ರಿ.
ಸರ್, ನನ್ನ ಹೆಸರು ಸಂಜೀವ್ ಸಂಗೂರ್ ಅಂತೇಳಿ. ನಾ ಫಸ್ಟ್ ಜಾಯ್ನ್ ಆಗಿದ್ದು ಇದು ಸಿಕಂದ್ರಾಬಾದಲ್ಲಿ, ಆಮೇಲೆ BRL training ಮಾಡಿ, ಆಮೇಲೆ MPಯಲ್ಲಿ, ಈಗ ಡೆಲ್ಲಿ ಡ್ಯೂಟಿ ಮಾಡ್ತಿದ್ದೆ.
ಹಾಂ
ಈಗ ಶ್ರೀನಗರ ಟ್ರಾನ್ಸ್ಫರ್ ಆಗಿದೆ ನಂದು, ಶ್ರೀನಗರ ಹೋಗ್ತಿದ್ದೆ
ಹಾಂ ಹಾಂ ಎಷ್ಟು ದಿನದಿಂದ ಬಂದಿದ್ದು ಸರ್ ಅಜಯ್? ಎಷ್ಟು?
ಸರ್. ರಜೆ 2 ದಿವಸ ಹಿಂದೆ ಬಂದಿದ್ದೆ.
ಹಾಂ
ನಿನ್ನೆ ಮತ್ತೆ ಅರ್ಜೆಂಟ್ ಬಾ ಅಂತೇಳಿ 3 ಸಲ ಫೋನ್ ಮಾಡಿದ್ರು, ಅದಕ್ಕೆ ಬಂದೆ.
ಹಾಂ ಹಾಂ ಏನಕ್ಕೆ,
ಈಗ ತಾತ್ಕಾಲ ಟಿಕೆಟಲ್ಲಿ ಟಿಕೆಟ್ ಕನ್ಫರ್ಮ್ ಮಾಡ್ಕೊಂಡು ಹೊಂಟಿದ್ದೆ ಸರ್.
ಏನು ಕಾರಣಕ್ಕೆ ಬಂದಿತ್ತು ರಜೆ? ನಾರ್ಮಲ್ ರಜೆನಾ ಏನು?
ಸರ್, ಮಗಳು ನೋಡ್ಬೇಕಂತ ಬಂದಿದ್ದೆ.
ಹಾಂ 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 ಏನು ಹೆಸರು ಸರ್ ಮಗಳದು?
ನನ್ನ ಹೆಸರು ಸಂಜೀವ್ ಅಂತೇಳಿ ಸರ್. ನನ್ನ ಹೆಸರು ಸರ್ 8 ವರ್ಷ.
ಎಷ್ಟು ವರ್ಷ ವಯಸ್ಸು? ಎಷ್ಟು ವರ್ಷ ವಯಸ್ಸು ಮಗಳಿಗೆ?
ವಯಸ್ಸು ಯಾರ್ದು ಸರ್? ಮಗಳಿಗೆ 14 ತಿಂಗಳು ಸರ್, 14 ತಿಂಗಳು.
ಹಾಂ ಹಾಂ ಈಗ ವಾರ ಇದಕ್ಕೆ ಹೊಂಟಿದ್ದು ಸರ್?
ಹಾಂ, ಅದಕ್ಕೆ ಕರೆದೆ ಸರ್.
ಎಲ್ಲಿ ಡೆಲ್ಲಿ?
ಎಲ್ಲರೂ ಪ್ರತಿಯೊಬ್ಬರು ಯಾರ್ಯಾರು ಇದ್ದಾರೆ ಸಿಪಾಯಿಗಳು ಎಲ್ಲರೂ ಬರಕ್ಕೆ, ಸಿಪಾಯಿಗಳು ಹವಾಲ್ದಾರ್ ಎಲ್ಲ ಯಾರೇ ಇದ್ದರು ವಾಪಸ್ ರಿಟರ್ನ್ ಬರ್ಬೇಕಂತ ಫೋನ್ ಮಾಡಿದ್ರು.
ಹಾಂ ಸರ್. ಕೆಲವೊಂದಿಷ್ಟು ಯೋಧರಿಗೆ ಸರ್.
ಸಿಕ್ಕಿದೆ ಸರ್, ಇದು ಫಸ್ಟ್ ಟೈಮ್ ಸಿಕ್ಕಿದೆ. 8 ವರ್ಷದಲ್ಲಿ ಫಸ್ಟ್ ಟೈಮ್ ಇದು ಅನೌನ್ಸ್ಮೆಂಟ್ ಆಗಿರೋದು.
ಹಾಂ ಸರ್.
ಜಲ್ದಿ ವಾಪಸ್ ಬಾ ಅಂತೇಳಿ ಅದಕ್ಕೆ ಹೋಗ್ತಾರೆ ಸರ್.
ಹಾಂ ಸರ್. ಇದಕ್ಕಿಂತ ಮೊದಲು ಎಲ್ಲೆಲ್ಲಿ ಕೆಲಸ ಮಾಡಿದ್ದು ಸರ್?
ಸರ್, ಮೊದಲಿಗೆ ನಾನು VIP security ಇದ್ದೆ ನಾನು.
ಹಾಂ ಹಾಂ
ಅಂದರೆ ಅಮಿತ್ ಶಾ ಜೊತೆಗೆ, ರಾಹುಲ್ ಗಾಂಧಿ ಜೊತೆ ಪ್ರೊಟೆಕ್ಷನ್ ಇದ್ದೆ. ಈಗ ಅದೆಲ್ಲ ಮುಗೀತು. ಈಗ ನಾನು ಯುದ್ಧ ಮಾಡ್ಬೇಕು ಶ್ರೀನಗರಕ್ಕೆ ಕರೆದಿದ್ದಾರೆ.
ಹಾಂ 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 ಓಕೆ. ತಮ್ಮ ಹೆಸರು ಪೂರ್ತಿ?
ನನ್ನ ಹೆಸರು ಸಂಜೀವ್ ಸಂಗೂರ್ ಅಂತೇಳಿ ಸರ್.
ಓಕೆ.
ಏನು ಮರ ನೀವು ಸರ್, ಈ ಕಡೆ ನೋಡ್ರಿ.
ಈ ಕಡೆ ನೋಡ್ರಿ ಸರ್. ಕುಂದ್ರ ಕೆಳಗ್ ಕುಂದ್ರ.
ಏನ್ ಸರ್, ಏನ್ ಸರ್ ಹಂಗ?
ಅಣ್ಣ ಫೋನ್.
ಇದು ಮುಗಿಲಿ, ಇದೆಲ್ಲ ಮುಗಿದ್ಮೇಲೆ ಮಾಡೋಣ.
ನಿನ್ ಕ್ಯಾಮ್ರಾ ಬರ್ತದ ಗೌಡಪ್ಪ. ಅವ್ರ ಒಬ್ರು ಕಾಣಂಗಿಲ್ರಿ, ಒಬ್ರ ಕಾಣ್ತಾರ.
ಇಲ್ಲೊಂದು ಕೊಡ್ರಿ, ಇವ್ರ ಕೈಗೆ ಕೊಡ್ರಿ, ಎಲ್ಲರೂ ತಗೊಳ್ಳಿ.
ಏ ಗೋಷ್ಠಿ ಹಾಕ್ರಿ.
ನೀವ್ಯಾರು?
ಅಣ್ಣ, ಸ್ವಲ್ಪ ಹಿಂದ್ ಸರಿ.
ಅಲ್ಲಿ ಬಾರಮ್ಮ.
बोलो भारत माता की, बोलो भारत माता की, वंदे.
ಭಾರತ್ ಮಾತಾ ಕಿ ವಂದೇ. ಜೈ ಜವಾನ್, ಜೈ ಜವಾನ್. ನೋಡಿ, ನಮ್ಮ ಇವತ್ತು ಹೊಂಟಿದ್ದಾರೆ. ದೇಶ ಏನಿದೆಲ್ಲ, ದೇಶನ ಫಸ್ಟ್ ನಮಗೆ ದೇಶ, ಆಮೇಲೆ ನಮ್ಮ ರಾಜ್ಯ, ನಮ್ಮ ಜಿಲ್ಲಾ, ನಮ್ಮ ತಾಲೂಕು, ನಮ್ಮ ಊರು. ಅದಕ್ಕೆ ಅವರು ಪುಟ್ಟ ಮಗನ ನೋಡೋದು, ಬರೀ 14 ತಿಂಗಳ ಮಗನ ನೋಡಕ ಬಂದಂತ ರಜಾ ಬಂದರು. ಎರಡೇ ದಿವಸದೊಳಗಡೆ ಅವ್ರನ್ನ ವಾಪಸ್ ಅಲ್ಲಿ ಕರೆಸಿದ್ದಾರೆ. ಅವರು ಧೈರ್ಯವಾಗಿ ಇಲ್ಲಿಂದ ಧೈರ್ಯವಾಗಿ ಹೊಂಟಿದ್ದಾರೆ, ನಗನಗುತ್ತಾ ಹೊಂಟಿದ್ದಾರೆ. ಅವ್ರ ತಂದೆ ತಾಯಿ, ಅವ್ರ ಮಕ್ಕಳು, ಅವ್ರ ಮನೆಯವರು, ಅವರೆಲ್ಲರೂ ಖುಷಿಯಾಗಿ ಅವ್ರನ್ನ ಇಲ್ಲಿಂದ ಬಾರ್ಡ್ರಿಗೆ ಕಳಿಸ್ತಾ ಇದ್ದಾರೆ. ರಾಜಕೀಯ ಇದು ಯಾವುದು ಬೇಡ. ಇಡೀ 140 ಕೋಟಿ ಜನಸಂಖ್ಯೆ ಮಾಡೋಣ, ಎಲ್ಲ ಮಾಡೋಣ. ನಾವು ಕೂಡ ಮಾಡುವಾಗ ಕಾರ್ಗಿಲ್ ವಿಜಯೋತ್ಸವವನ್ನು ಕೂಡ ಅಟೆಂಡ್ ಆಗಿ ಬಂದಿದ್ದಾವೆ. ಈಗ ಏನೀಗ ಆನ್ ಡ್ಯೂಟಿ ಒಳಗಡೆ ಇದ್ದಾರೆ, ಮೊದಲ ಅವ್ರು ಕರೀತಾ ಇದ್ದಾರೆ. ಆಮೇಲೆ 2 ವರ್ಷ ಬಂದವರು ಇದ್ದಾರೆ ರಿಟೈರ್ಮೆಂಟ್ ಆಗಿ, ಅವರು ಕೂಡ ಹೋಗ್ತಾರೆ. ಮತ್ತೆ ನಾವು ಜರೂರತ್ ಬಿತ್ತಂದ್ರೆ ನಾವು ಕೂಡ ದೇಶ ಹಂತ ಹಂತವಾಗಿ ಕೇಂದ್ರ ಸರ್ಕಾರದಿಂದ ನಮಗೆಲ್ಲ ಲೆಟರ್ ಬರ್ತವೆ. ಆ ಲೆಟರ್ ಬಂದ ಮೇಲೆ ನಾವೆಲ್ಲರೂ ಹೋಗಕ್ಕೆ ರೆಡಿ ಆಗಿರ್ತವೆ. ಆದರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಪ್ರಕಾರನೇ ನಾವೆಲ್ಲರೂ ಹೋಗ್ಬೇಕಲ್ಲಿ. ನಾವೆಲ್ಲರೂ ಹೋಗಿ ಯುದ್ಧ ಮಾಡಬೇಕು, ಗೆದ್ದು ಬರಬೇಕು. ಚೆನ್ನಾಗಿ 140 ಕೋಟಿ ಜನಸಂಖ್ಯೆನ ನಾವೆಲ್ಲರೂ ಅವ್ರನ್ನ ಉಂಚ ದರ್ಜೆಯಲ್ಲಿ ಇಡಬೇಕು. ಮಾಡ್ತಾರೆ ಸರ ಸನ್ಮಾನ ಮಾಡುವಾಗ ಅದು ಒಂದು ಇದನ್ನ ತಗೊಳ್ರಿ ನೀವು.
Yes sir. Yes sir, yes.
ಇಲ್ಲಿ ಬರ್ರಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ತಿನ್ನಿಸ್ರಿ ತಿನ್ನಿಸ್ರಿ ತಿನ್ನಿಸ್ರಿ, ಒಬ್ಬೊಬ್ರು ತಿನ್ನಿಸ್ರಿ ಸರ್. ಆಯ್ತು ನೋಡ್ರಿ ಇನ್ನು. ಅದು
ಇನ್ನೊಂದ್ ಸ್ವಲ್ಪ ತಿನ್ಸಿಲ್ಲ.
ಒಬ್ಬೊಬ್ರು ತಿನ್ನಿಸ್ರಿ ಅಕ್ಕ.
ಹಿಂದ್ ಬರಲ್ಲ.
ತಿನ್ನಿಸ್ ತಿನ್ನಿಸ್ರಿ.
ಒಂಥರ ಗೊತ್ತಕ್ಕೆ ಹೋಗ್ರಿ.
बोलो भारत माता की, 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 ಒಂದೇ ಒಂದೇ.
ದೇಶ ಸೇವೆಯೇ ಈಶ ಸೇವೆ ಅನ್ನೋ ಮಾತು ನಿಜಕ್ಕೂ ನೆನಪಾಗ್ತಿರುವಂಥದ್ದು. ಯಾಕಂದ್ರೆ 14 ತಿಂಗಳ ಪುಟ್ಟ ಕಂದಮ್ಮನನ್ನು ನೋಡ್ಲಿಕ್ಕೆ ಬಂದಂತ ಅದೇ ತಮ್ಮ ಕೆಲಸಕ್ಕೆ ವಾಪಸ್ ಆಗ್ತಿರುವಂಥದ್ದು.
ಬಂದು ಕ್ಯಾಮ್ರಾ ಹಿಡಿದ್ರೆ
ಇದು ನನ್ನ ಫ್ಲೋ ಕಟ್ಟಾಗಲ್ಲ.
ಹೇಳೋದಾಗಲ್ಲ, ಹಿಡಿತಾರಪ್ಪ ಎಲ್ಲ ಕಡೆ ಬಂದು ಬಂದು ಮುಗಿಸ್ಕೊಟ್ಟು ಬಂದಿರ್ತಾರೆ, ಇರ್ಬೇಕು ಸುಮ್ಕಲ್ಲ.
ದೇಶ ಸೇವೆಯೇ ಈಶ ಸೇವೆ ಅನ್ನೋ ಮಾತು ಇಲ್ಲಿ ನೆನಪಾಗ್ತಿರುವಂಥದ್ದು. ಕಾರ್ಯ ಬಂದ ನಂತರ ಮತ್ತೆ ಜಮ್ಮು ಕಾಶ್ಮೀರತ್ತ ಪ್ರಯಾಣ ಬೆಳೆಸಿರುವಂಥದ್ದು. ನನ್ನ ಜೊತೆಗೆ ಸದ್ಯಕ್ಕೆ
ಅವರು ಇನ್ನೂ ಮಾಡ್ತಾರಂತೆ.
ಇಲ್ಲ, ಅರ್ಜೆಂಟ್ ಮಾಡಿದ್ರು.